ಬಿಜೆಪಿ ಪರಿಷತ್ ಸದಸ್ಯ ರವಿಕುಮಾರ್ ಹೇಳಿಕೆ ಈಗ ವಿವಾದದ ಸ್ವರೂಪವನ್ನು ಪಡ್ಕೊಂಡಿದೆ. ತಮ್ಮದೇ ಪಕ್ಷದಲ್ಲಿ ಅನೇಕ ವಿವಾದಗಳು ಶುರುವಾಗಿತ್ತು. ಇದಕ್ಕೂ ಮುನ್ನ ಮತ್ತೊಂದು ಅಪ್ಡೇಟ್ ಇದೆ. ಅದು ಒಂದಲ್ಲ ಎರಡಲ್ಲ, ಬರೋಬ್ಬರಿ ಸಾವಿರದ ಇನ್ನೂರು ದಿನಗಳಿಂದ ನಡೀತಾ ಇರುವಂತಹ ಹೋರಾಟ. ಜೀವ ಹೋದ್ರೂ ಸರಿ ಒಂದಿಂಚು ಭೂಮಿಯನ್ನ ಕೊಡಲ್ಲ ಅಂತ ಅನ್ನದಾತರು ಪಟ್ಟು ಹಿಡಿದಿದ್ದಾರೆ. ರೈತರ ಆಕ್ರೋಶಕ್ಕೆ ಬೆದರಿದಂತ ರಾಜ್ಯ ಸರ್ಕಾರ ದಿನವಿಡೀ ಸಭೆಗಳ ಮೇಲೆ ಸಭೆಯನ್ನ ನಡೆಸಿ ವಿವಾದಕ್ಕೆ ಅಂತ್ಯ ಹಾಡೋ ಪ್ರಯತ್ನವನ್ನ ಮಾಡಿದೆ.
ನಮ್ಮ ಭೂಮಿ ನಮಗ್ ಕೊಟ್ರೆ ಸಾಕು, ನಾವ್ ಇದನ್ನೇನು ಕೇಳೋದಿಲ್ಲ ಅವನ್ನ, ನಮ್ಮ ಅನ್ನ ಕಿತ್ಕೊಂಡ್ಬೇಡ್ರಿ ಅಂತ ಹೇಳ್ತಾ ಇದ್ದೀರಿ ಸಿದ್ದರಾಮಣ್ಣವ್ರ ತಾವ.
ಭೂಸ್ವಾಧೀನದ ವಿರುದ್ಧ ಸಿಡಿದೆದ್ದ ದೇವನಹಳ್ಳಿ ರೈತರು. ಶಕ್ತಿಸೌಧವನ್ನು ನಡುಗಿಸಿದ ಅನ್ನದಾತರ ರೋಷಾಗ್ನಿ. ವಿಧಾನಸೌಧಕ್ಕೆ ರೈತರನ್ನ ಕರೆದು ಸಿಎಂ ಸಿದ್ದರಾಮಯ್ಯ ಸಭೆ. ಹೈಟೆಕ್ ಡಿಫೆನ್ಸ್ ಮತ್ತು ಏರೋಸ್ಪೇಸ್ ಪಾರ್ಕ್ ನಿರ್ಮಾಣಕ್ಕೆ ರಾಜ್ಯ ಸರ್ಕಾರ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಹತ್ತು ಗ್ರಾಮಗಳಿಗೆ ಸೇರಿರುವ ಸಾವಿರದ ಇನ್ನೂರ ಎಂಬತ್ತೆರಡು ಎಕರೆ ವಶಪಡಿಸಿಕೊಂಡಿದೆ. ಆದರೆ ಈ ಭೂಮಿಯನ್ನ ಯಾವುದೇ ಕಾರಣಕ್ಕೂ ಕೈಗಾರಿಕೆ ಉದ್ದೇಶಕ್ಕೆ ಕೊಡಲ್ಲ ಅಂತ ಅನ್ನದಾತರು ಪಟ್ಟು ಹಿಡಿದಿದ್ದಾರೆ. ಅಲ್ಲದೆ ಸಾವಿರದ ಇನ್ನೂರು ದಿನಗಳಿಂದ ಪ್ರಾಣ ಬಿಟ್ಟೇವು, ಭೂಮಿ ಕೊಡಲ್ಲ ಅಂತ ಹೋರಾಟ ನಡೆಸುತ್ತಿದ್ದ ರೈತರ ಹೋರಾಟಕ್ಕೆ ಸರ್ಕಾರ ಕೊನೆಗೂ ಮಣಿದಿದೆ. ರೈತರ ಹೋರಾಟಕ್ಕೆ ಸ್ಪಂದಿಸಿ ಇಂದು ರೈತರು ಮತ್ತು ಹೋರಾಟಗಾರರ ಜೊತೆ ವಿಧಾನಸೌಧದಲ್ಲಿ ಸಿಎಂ ಸಿದ್ದರಾಮಯ್ಯ ಸಭೆ ನಡೆಸಿದರು. ಸಾವಿರದ ಇನ್ನೂರ ಎಂಬತ್ತೆರಡು ಎಕರೆ ಭೂಮಿಯನ್ನ ಈಗಾಗಲೇ ಫೈನಲ್ ನೋಟಿಫಿಕೇಶನ್ ಮಾಡಿದ ಬಗ್ಗೆ ಕಾನೂನು ತಜ್ಞರ ಜೊತೆ ಚರ್ಚೆ ನಡೆಸಿದ್ರು. ರೈತರ ಜೊತೆ ಸಭೆ ನಡೆಸುವ ಮುನ್ನ ನಿನ್ನೆ ಸಂಜೆ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಜೊತೆ ಸಭೆ ನಡೆಸಿದ್ದ ಸಿಎಂ ಸಿದ್ದರಾಮಯ್ಯ ಭೂಮಿಯನ್ನ ರೈತರಿಗೆ ಮರಳಿ ನೀಡುವ ಸಾಧಕ ಬಾಧಕ ಚರ್ಚೆ ನಡೆಸಿದ್ರು. ಸಭೆಯಲ್ಲಿ ಕಾನೂನು ತಜ್ಞರು ಕೆಲವು ಸಲಹೆ ನೀಡಿದ ಪರಿಣಾಮ ಕಾನೂನು ತೊಡಕುಗಳ ಬಗ್ಗೆ ರೈತರಿಗೆ ಮನವರಿಕೆ ಮಾಡಿಕೊಟ್ಟ ಸಿಎಂ ಕಾನೂನು ತೊಡಕುಗಳನ್ನು ನಿವಾರಿಸಲು ಹತ್ತು ದಿನಗಳ ಕಾಲಾವಕಾಶ ಪಡೆದಿದ್ದು, ಇದೇ ಜುಲೈ ಹದಿನೈದರಂದು ಮತ್ತೊಂದು ಸುತ್ತಿನ ಸಭೆ ನಡೆಸಿ ಅಂತಿಮ ತೀರ್ಮಾನ ಪ್ರಕಟಿಸುವುದಾಗಿ ತಿಳಿಸಿದರು.
ಆದರೆ ಇವತ್ತು ಫೈನಲ್ ನೋಟಿಫಿಕೇಶನ್ ಆಗ್ಬಿಟ್ಟಿದೆ. ಪ್ರಿಲಿಮಿನರಿ ನೋಟಿಫಿಕೇಶನ್ ಫೈನಲ್ ನೋಟಿಫಿಕೇಶನ್ ಆಗ್ಬಿಟ್ಟಿದೆ. ಸೊ ಅದರಿಂದ ಸ್ವಲ್ಪ ಲೀಗಲ್ ಆಗಿ ಇಶ್ಯೂಸ್ಗಳಿದ್ದಾವೆ. ನಾನು ಅದಕ್ಕೆ ಆ, ಹೋರಾಟಗಾರರಿಗೆ ಆ, ಹತ್ತು ದಿನ ಸಮಯ ಬೇಕು ನನಗೆ ಅಂತ ಹೇಳಿದ್ದೀನಿ. ಸರ್ಕಾರಕ್ಕೆ ಹತ್ತು ದಿನ ಸಮಯ ಬೇಕು ಅಂತ. ಹದಿನೈದನೇ ತಾರೀಕಿಗೆ ಸಭೆ ತೀರ್ಮಾನ ಆಗಿದೆ ಡೇಟು. ಹದಿನೈದನೇ ತಾರೀಕಿಗೆ ಸಭೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಡೀತದೆ.
ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣದ ರೈತರು ರೈತ ಹೋರಾಟಗಾರರ ಜೊತೆ ನಡೆದ ಸಭೆಯಲ್ಲಿ ರೈತರು ಸಹ ತಮ್ಮ ಅಳಲನ್ನ ಸಿದ್ದರಾಮಯ್ಯ ಮುಂದೆ ತೋಡಿಕೊಂಡ್ರು. ಯಾವುದೇ ಕಾರಣಕ್ಕೂ ರೈತರು ಉಳುಮೆ ಮಾಡುವ ಜಮೀನನ್ನ ಕೈಗಾರಿಕೆಗೆ ನೀಡಬಾರದೆಂದು ಮನವಿ ಮಾಡಿದ್ರು. ಸಭೆಯಲ್ಲಿ ಭಾಗಿಯಾಗಿದ್ದ ನಟ ಪ್ರಕಾಶ್ ರೈ ಸಹ ರೈತರ ಪರವಾಗಿ ಸರ್ಕಾರದ ಮನವೊಲಿಸುವ ಪ್ರಯತ್ನ ಮಾಡಿದ್ರು. ಈ ವೇಳೆ ಮಾತನಾಡಿದ ನಟ ಪ್ರಕಾಶ್ ರೈ, ಸರ್ಕಾರದಿಂದ ಸಕಾರಾತ್ಮಕ ಸ್ಪಂದನೆ ಸಿಕ್ಕಿದೆ, ಅಂತಿಮ ಅಧಿಸೂಚನೆ ಹೊರಡಿಸುವ ಮೊದಲು ಕಾನೂನು ಅಂಶಗಳನ್ನು ನೋಡಬೇಕು ಎಂದು ಸಿಎಂ ತಿಳಿಸಿದ್ದಾರೆ ಅಂತ ಹೇಳಿದ್ರು.
ಮೂರುವರೆ ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀರಿ.
ದಿನಗಳು ತಳ್ತಾನೆ ಹೋತಾವ್ರೆ, ಡೇಟ್ಗಳು ಕೊಡ್ತಾನೆ ಹೋತಾವ್ರೆ. ಎಲ್ಲ ಇರೋದು ಅರ್ಧ ಎಕ್ರೆ, ಒಂದ್ ಎಕ್ರೆ, ಒಂದೂವರೆ ಎಕ್ರೆ ಈ ತರ ರೈತರೇ ಇರೋದು. ನಾವೆಲ್ಲ ಕಡೆ ದೇವನಹಳ್ಳಿ ತಾಲೂಕು ಹದಿಮೂರು ಹಳ್ಳಿದು ಸಾವಿರದ ಏಳ್ನೂರ ಎಪ್ಪತ್ತು ಎಕ್ರೆ ಏನಾಯ್ತು ಅದು ಬಿಡುಗಡೆ ಮಾಡಿದ್ರೆ ಸಾಕು ನಮ್ಕ, ನಮ್ಮ ಭೂಮಿ ನಮಗ್ ಕೊಟ್ರೆ ಸಾಕು, ನಾವ್ ಇದನ್ನೇನು ಕೇಳೋದಿಲ್ಲ ಅವನ್ನ. ನಮ್ಮ ಅನ್ನ ಕಿತ್ಕೊಂಡ್ಬೇಡ್ರಿ ಅಂತ ಹೇಳ್ತಾ ಇದ್ದೀರಿ ಸಿದ್ದರಾಮಣ್ಣವ್ರ ತಾವ ಕೇಳ್ತಾ ಇದ್ದೀರಿ. ಇವಾಗ ನಮ್ ಸಚಿವರ ಹತ್ರ ಒಂದು ಹತ್ತು ಸಲ ಬಂದಿದ್ದೀರ, ಅವ್ರ ಮನೆ ಹತ್ರ ಸಬೂಬುಗಳು ಹೇಳಿ ಕಳಿಸ್ತಾನೆ ಅವ್ರೆ.
ಒಂದು ಗಾಯ ಇದರ ಮೊದಲನೇ ನೋಟಿಫಿಕೇಶನ್ ನಲ್ಲಿ ಹಿಂದಿನ ಸರ್ಕಾರ ಮಾಡಿತ್ತು. ಆಗ ವಿರೋಧ ಪಕ್ಷದ ನಾಯಕ ಬಂದು ಈ ಗಾಯವನ್ನು ನಾನು ವಾಸಿ ಮಾಡ್ತೀನಿ ಅಂತ ಹೇಳಿದ್ರು. ಗಾಯನ ವಾಸಿ ಮಾಡ್ತೀನಿ ಅಂತ ಹೇಳಿದ್ ನೀವೇ ಗಾಯ ಮಾಡಿದ್ರೆ ಹೆಂಗೆ ಅನ್ನೋದು ನಮ್ಮ ನೋವು ಅಲ್ವೇ? ಇದು ಹೋರಾಟ. ಇವತ್ತು ಈ ಹೋರಾಟ ಮುಖ್ಯಮಂತ್ರಿಗಳಿಗಾಗ್ಲಿ ಸರ್ಕಾರಕ್ಕೆ ಅರ್ಥ ಆಗಿದೆ, ಮಾಧ್ಯಮಕ್ಕೆ ಅರ್ಥ ಆಗಿದೆ. ಇದು ದೇವನಹಳ್ಳಿಯ ಹೋರಾಟವಾಗಿ ಉಳಿದಿಲ್ಲ, ರಾಜ್ಯದ ಹೋರಾಟವಾಗಿದೆ, ಇವಾಗ ರಾಷ್ಟ್ರದ ಹೋರಾಟವಾಗಿದೆ. ಬೇರೆ ಬೇರೆ ಸಂಘಟನೆಗಳು, ನಾವು ಡೆಲ್ಲಿಗೆ ಹೋಗಿದ್ವಿ, ಅಲ್ಲಿ ಸ್ಟ್ಯಾಂಡಿಂಗ್ ಕಮಿಟಿನಲ್ಲಿ ಮಾತಾಡಿದ್ವಿ, ಮೇಧಾ ಪಾಟ್ಕರ್ ಅಂತವ್ರು, ಕಿಸಾನ್ ಮೋರ್ಚಾ ಅಂತವ್ರು, ಬೇರೆ ಬೇರೆ ಸಂಘಟನೆಗಳು ಎಲ್ಲರ ಬಲ ಬರ್ತಿರ್ಬೇಕಾದ್ರೆ.
ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯ ಸಾವಿರಾರು ಎಕರೆ ಜಮೀನಿಗೆ ಈಗಾಗಲೇ ಅಂತಿಮ ಅಧಿಸೂಚನೆ ಆಗಿರೋದ್ರಿಂದ ರೈತರ ಭೂಮಿಯನ್ನ ಮರಳಿ ರೈತರಿಗೆ ನೀಡಲು ಕಾನೂನು ತೊಡಕುಗಳು ಎದುರಾಗಿವೆ. ಹೀಗಾಗಿ ರೈತರು ಹಾಗೂ ಸರ್ಕಾರದ ಮಧ್ಯೆ ನಡೆದ ಸಭೆ ಅಪೂರ್ಣವಾಗಿದ್ದು, ಇದೇ ಜುಲೈ ಹದಿನೈದರಂದು ಮತ್ತೆ ರೈತರೊಂದಿಗೆ ಸಭೆ ನಡೆಯಲಿದೆ. ಅಂದಿನ ಸಭೆಯಲ್ಲಿ ರೈತರ ಪರವಾಗಿ ಸರ್ಕಾರ ನಿರ್ಧಾರ ತೆಗೆದುಕೊಳ್ಳುವ ಸಾಧ್ಯತೆಗಳಿದ್ದು, ಆ ನಿಟ್ಟಿನಲ್ಲಿ ಕಾನೂನು ತೊಡಕುಗಳನ್ನು ಸರ್ಕಾರ ಹೇಗೆ ಬಗೆಹರಿಸುತ್ತೆ ಅನ್ನೋದು ಇದೀಗ ಕುತೂಹಲ ಮೂಡಿಸಿದೆ. Veeresh Dani, political bureau, Guarantee News.